ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗಿನಿಂದ ವಿಡಿಯೋ ಮಾಡಬೇಕಾಗಿತ್ತು, ಆದರೆ ಆಗಲಿಲ್ಲ. ಇವತ್ತು ನಮ್ಮ ಮನೇಲಿ ಏನು ವಿಶೇಷ ಅಂದರೆ, ಮೊನ್ನೆ ನಮ್ಮ ಅಪ್ಪರ ಮನೆಯಲ್ಲಿ ನಮ್ಮ ಅಜ್ಜಿ ತಾತನ ಮಾಡಿದ್ವಿ ನಾವು. ಅದೇ ರೀತಿ ನಮ್ಮ ಮನೇಲೂ ನಮ್ಮ ಅತ್ತಿ ಮಾವ ತೀರ್ಕೊಂಡಾರ, ಅವ್ರದ್ದು ನಾವು ಇವತ್ತು ಎಡಿ ಮಾಡಾಕತ್ತೀವಿ. ಮುಂಜಾನೆದ್ದ ಅಡ್ಗೆ ಕೆಲಸದಾಗ ಭಾಳ ಬಿಜಿ ಆಗಿಬಿಟ್ಟಿದ್ವಿ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗಿಂದ ವಿಡಿಯೋ ಮಾಡ್ಬೇಕಂತ ಸ್ಟಾರ್ಟ್ ಮಾಡಾಕತ್ತೀನಿ. ಈಗ ಆಲ್ರೆಡಿ ನಾವು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡಿದೀವಿ. ಈಗೇನು ಇಲ್ಲ, ಪೂಜೆ ಮಾಡೋದು, ಸ್ವಾಮಿಯರು ಬರ್ತಾರ, ಊಟಕ್ಕೆ ಕೊಡೋದು. ನಾ ಮತ್ತೆ ನಾವು ಯಾರ್ಯಾರಿಗೆ ಹೇಳಿವಿ ಊಟಕ್ಕೆ, ಅವ್ರಿಗೆಲ್ಲರಿಗೂ ಊಟಕ್ಕೆ ಹೇಳ್ಬಿಟ್ಟು ಅವರು ಬರ್ತಾರ, ಅವರು ಊಟಕ್ಕೆ ಕೊಟ್ಟು ಆಮೇಲೆ ನಾವು ಊಟ ಮಾಡೋದು. ಈಗ ಇನ್ನು ನಾವು ಅಡುಗೆ ಅಷ್ಟ ಮುಗಿಸೀವಿ, ಇನ್ನು ಪೂಜೆ ಕೂಡ ಆಗಿಲ್ಲ. ಬರ್ರಿ, ನಾವು ಏನೇನು ಅಡುಗೆ ಮಾಡೀವಿ ಮತ್ತು ಅದು ಅಡುಗೆದೆಲ್ಲ ಹೆಗಲು ತೊಳಿಬೇಕು ನಾವು ಮೊದಲು. ಮೊನ್ನೆ ತೊಳೆಯೋದು ವಿಡಿಯೋ ಮಾಡ್ಕೊಳಕ್ ಆಗಲಿಲ್ಲ. ಇವತ್ತು ಎಳೆ ಅಡುಗೆ ಮಾಡಿಟ್ಟಿದ್ದು ಬೋಗಣಿ ಪಾತ್ರೆಗಳು ಇರ್ತಾವಲ್ಲ, ಅವನ್ನೆಲ್ಲ ಹೆಗಲು ತೊಳೆದು ಈ ಬತ್ತಿ ಕುಂಕುಮ ಎಲ್ಲ ಹಚ್ಚಿ ಉದ್ದಿನ ಕಡ್ಡಿ ಬೆಳೆದು ಆಮೇಲೆ ನಾವು ದೇವ್ರಿಗೆ ನೈವೇದ್ಯನ ಇಡ್ತೀವಿ. ಅದನ್ನ ತೋರಿಸ್ತೀನಿ ಬರ್ರಿ. ಇಷ್ಟೊತ್ತು ಶೆಕಿ ಶೆಕಿ ಆಗ್ಬಿಟ್ಟಿತ್ರಿ ನನ್ಗೆ ಭಾಳ. ಈಗ ಸ್ವಲ್ಪ ಫ್ರೀ ಅನ್ಸೈತಿ, ಬರ್ರಿ ಈಗ ನೋಡೋಣ. ಬೇಡ ಅಡ್ಡಿಡಿ. ಹಲೋ ಫ್ರೆಂಡ್ಸ್, ಈಗ ನೋಡ್ರಿ, ನಾವು ಮೀಸಲು ನೀರು ಏನು ಅಡ್ಗೆಗೆ ತೊಗೊಂಡಿರ್ತೀವಿ ಅದ ನೀರ ತಗೊಂಡು ಈ ರೀತಿ ಎಲ್ಲ ಅಡ್ಗೆ ಮಾಡಿಟ್ಟಿರ್ತೀವಲ್ಲ, ಇದಕ್ಕೆಲ್ಲದನ್ನು ತೊಳ್ಕೊಬೇಕ್ರಿ ಫಸ್ಟ್. ಇದನ್ನ ಎಗ್ಲು ತೊಳೆದಂತೇನೆ ಹೇಳ್ತಾರ. ಹಳ್ಳಿ ಕಡೆ ಎಲ್ಲ ಮಾಡ್ಬಿಟ್ಟಿರ್ತಾರ, ಅವ್ರಿಗೆ ಗೊತ್ತಿರ್ತೈತಿ. ಕೆಲವೊಂದು ಸಿಟಿ ಮಂದಿ ಇರ್ತಾರ, ಅವ್ರಿಗೆ ಗೊತ್ತಿರಂಗಿಲ್ಲ. ಅದಕ್ಕ ನಾನು ಈ ರೀತಿ ತೊಳೆದನ್ನ ವಿಡಿಯೋ ಮಾಡಾಕತ್ತೀನಿ. ಈಗ ನೋಡ್ರಿ, ನಾನು ಇಷ್ಟ ಅಡಿಗೆ ಮಾಡೀವಿ ಇವತ್ತ. ಇಷ್ಟನ್ನು ನಾವೀಗ ಫಸ್ಟ್ ಈ ರೀತಿ ಮೆಸಲು ನೀರನ್ನ ತಗೊಂಡು ಈ ರೀತಿ ಒರೆಸ್ಬೇಕ್ರಿ. ಇದು ಮಾಡಿದ ಎಲ್ಲ ಪಾತ್ರೆಗಳು ಮತ್ತೆ ಇಲ್ಲಿನೂ ಒರೆಸ್ಬೇಕು. ಈ ಪಕ್ಷಿ ಮಾಸ ಶುರು ಆಗೈತ್ರಿ. ಈಗ ಎಲ್ಲರ ಮನೆಗೂ ಇದನ್ನ ಮಾಡ್ತಿರ್ತಾರ ನಮ್ಮ ಮಂದಿಗೆ. ಕೆಲವೊಬ್ರು ಹಿರಿಯರನ್ನ ದೀಪಾವಳಿ ಈಗ ನರಕ ಚತುರ್ದಶಿ ದಿನ ಹಿರಿಯರ್ನ ಮಾಡ್ಬೇಕಂತೇಳಿ ಬಟ್ಟಿ ಏರಿಸಿ ಮಾಡ್ತಾರ. ಆದ್ರ ನಮ್ ಕಡೆ ಪಕ್ಷಿ ಮಾಸದಾಗ ಮಾಡ್ತಾರ ಇದನ್ನೆಲ್ಲ. ಈಗ ನೋಡ್ರಿ, ಈಗ ತೊಳೆದಿವಿ. ಈಗ ಇದಕ್ಕ ಈ ಬತ್ತಿ ಕುಂಕುಮನ ಹಚ್ಬೇಕು.
Bluetooth mode. Paired.
ನೋಡ್ರಿ, ಈ ರೀತಿ ಈ ಬತ್ತಿ ಹಚ್ಬೇಕ್ರಿ ಒಂದೆರಡು ತಲೆ.
ನೀವು ಈ ರೀತಿ ಮಾಡಿಲ್ಲ ಅಂದ್ರೆ ಮಾಡ್ರಿ, ಇದು ಚಲೋ. ಹಿಂಗೆ ಮಾಡಬೇಕು, ಮಾಡಿ ಎಡಿ ನೈವೇದ್ಯ ಮಾಡ್ಬೇಕು ನಾವು. ನೀವು ಹಂಗ ನೈವೇದ್ಯ ಇಡಕ್ಕೆ ಇಡಕತ್ತಿದ್ರಂದ್ರ ಈ ರೀತಿ ಮಾಡಿ ನೈವೇದ್ಯಕ್ಕೆ ಇಡ್ರಿ. ನೋಡ್ರಿ, ಈಗ ನಾವು ನಮ್ಮ ಮನ್ಯಾಗ ಪೂಜೆ ಮಾಡಾಕತ್ತೀವಿ ನೋಡ್ರಿ. ಮೊನ್ನೆ ಅಪ್ಪಾರ ಮನೇಲಿ ಏನು ಮಾಡಿದ್ವಿ ಪೂಜೆ, ಅದೇ ರೀತಿನೂ ಈಗ ನಮ್ಮ ಮನ್ಯಾಗೂ ಮಾಡಾಕತ್ತಾರ. ಅಲ್ಲಿ ನಮ್ಮ ಅಪ್ಪಾರು ನಮ್ಮ ತಾತ ಅಜ್ಜಿದು ಫೋಟೋ ಇಟ್ಟಿದ್ರು, ಆದ್ರೆ ನಮ್ಮ ಮನೇಲಿ ನಮ್ಮ ಅತ್ತಿ ಮಾವಂದು ಫೋಟೋ ಇಲ್ಲ. ಅದಕ್ಕೋಸ್ಕರ ನಾವು ಬಟ್ಟೆ ಅಷ್ಟೇ ಏರಿಸಿ ಪೂಜೆ ಮಾಡಾಕತ್ತೀವಿ. ಸೇಮ್ ರೀ, ಅದು ಹೆಂಗೆ ಪೂಜೆ ಮಾಡ್ತಾರ ಇಲ್ಲಿನೂ ಹಂಗೆ ಪೂಜೆ ಮಾಡೀವಿ, ಏನೂ ಚೇಂಜ್ ಇಲ್ಲ. ಇದು ನಮ್ಮ ದೇವ್ರ ಮನೆ, ಸ್ವಲ್ಪ ಕತ್ಲು ಕಾಣಿಸ್ತೈತಿ. ಬಟ್ಟೆ ನಾವು ನಾವೇನು ಧರಿಸ್ತೀವಿ ಅದನ್ನು ನಾವು ಬಟ್ಟೆ ಇಟ್ಟು ಪೂಜೆ ಮಾಡ್ಬೋದು ರೀ. ಅವರು ಹಿರಿಯರು ಏನು ಉಟ್ಕೊಳ್ತಿದ್ರು ಅದನ್ನೇ ಏರಿಸ್ಬೇಕು ಅಂತೇನಿಲ್ಲ. ನಾವು ಪ್ಯಾಂಟು ಶರ್ಟು ಮತ್ತು ಬನೀನು ಟವಲು ಮತ್ತು ಒಂದು ಸೀರೆ ಬ್ಲೌಸ್ ಪೀಸು ಇಷ್ಟು ಇಟ್ಟಿವ್ರಿ ಬಟ್ಟೆ ನಾವು. ಈ ಜಗಲಿ ನಮ್ಮದು ಮೇಲೆ ಐತ್ರಿ, ಇಲ್ಲಿ ಕೆಳಗಡೆ ನಾವು ಒಂದು ಚರ್ಗಿ ಇಟ್ಟು ಮುಂದ್ಗಡೆ ಬಟ್ಟೆ ಇಟ್ಟು ಪೂಜೆ ಮಾಡಾಕತ್ತೀವ್ರಿ ನಾವು.
ಇಪ್ಪತ್ತೊಂದು ದಿವಸ ಮಾಡ್ತೀನಿ, ನೀ ಮಾಡಬೇಡ, ಆಗ್ಬೇಡ ಅನ್ಬೇಡ, ನೀ ಆಗ್ಬೇಡ,
ಇಲ್ಲಿ ನೋಡ್ರಿ, ನಾವು ನೈವೇದ್ಯಕ್ಕೂ ಕೂಡ ಈ ರೀತಿ ನಮ್ಗೆ ಬಾಳೆ ಎಲೆ ಸಿಕ್ಕರು ಇವತ್ತು. ಬಾಳೆ ಎಲೆ ಸಿಗ್ಲಿಲ್ಲ ಅಂದ್ರೆ ಮೊನ್ನೆ ಮಾಡಿದ್ವಲ್ರಿ ನಮ್ಮ ಅಪ್ಪರ ಮನ್ಯಾಗ, ಅದೇ ಥರ ಎಲೆನ ನಾನು ಇಡ್ತಿದ್ದೆ. ಆದ್ರೆ ಈಗ ಬಾಳೆ ಎಲೆ ಸಿಕ್ಕಿದ್ಕೆ ನಾವು ಬಾಳೆ ಎಲೆಗೆ ಇಟ್ಟಿನಿ. ಇದು ನೋಡ್ರಿ, ನಾವು ಎಡಿಗೆ ಮಾಡಿದ ಹೋಳ್ಗೆ ಮತ್ತು ಇದು ಬದನೆಕಾಯಿ, ಇದು ಮತ್ತು ನಾವು ಸೌತೆಕಾಯಿನ ಮೊಸರು ಒಗ್ಗರಣೆ ಹಾಕಿಬಿಟ್ಟು ಆಮೇಲೆ ಆರಿದ ಮೇಲೆ ಮೊಸರು ಕಲಿಸ್ತೀವಿ. ಇದು ನಮ್ಮ ನೈವೇದ್ಯಕ್ಕೆ ಇದ ಬೇಕು. ಮತ್ತಿದು ಕೋಸಂಬರಿ, ಇದು ಅನ್ನ ಮಜ್ಜಿಗೆ, ಇದು ಅನ್ನ ಸಾರು, ಮತ್ತು ಹಪ್ಪಳ, ಸಂಡಿಗೆ, ಮೆಣಸಿನ್ಕಾಯಿ. ಇವು ಹಪ್ಪಳ ಕೂಡ ನಾವು ಮನೆಯಲ್ಲೇ ಮಾಡಿದ್ರಿ. ಇದು ಅಕ್ಕಿ ಹಪ್ಪಳ, ಮುದ್ದೆ ಹಪ್ಪಳ ಅಂತಾರಲ್ರಿ ಅದ ಇದು ನಾವು ಮನೆಯಲ್ಲೇ ಮಾಡಿದ್ದು. ಇದು ಸಂಡಿಗೆ ನಾವು ಮನೆಯಲ್ಲೇ ಮಾಡಿದ್ದು. ಮುದ್ದೆ ಹಪ್ಪಳ ನಮಗೆಲ್ಲ ಮಾಡಕ್ಕೆ ಬರ್ತಾವು. ಅದನ್ನು ಮುಂದಿನ ಸರ್ತಿ ನಾನು ವಿಡಿಯೋ ಮುದ್ದೆ ಹಪ್ಪಳ ಮಾಡೋದು ಹೆಂಗಂತೇಳಿ ನಾ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಆಗಲೇ ಎಲ್ಲ ಹೆಗ್ಲು ತೊಳೆದ್ನಲ್ರಿ, ತೊಳೆದ ಮೇಲೆ ಈ ರೀತಿ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ ನಾನು. ನೋಡ್ರಿ, ಪೂಜೆ ಎಲ್ಲ ಕಾಯಿ ಪ ಎಲ್ಲ ಕುಂಕುಮ ಎಲ್ಲ ಹಚ್ಚಿದ್ದಾತು. ಈಗ ಕಾಯಿ ಒಡೆಯಕತ್ತಾರ
ರೂಮ್ ಹಂಗೆ ತಗೊಂಡಾಳ, ರೊಕ್ಕ ಕೊಟ್ಟಿಲ್ಲ ಮತ್ತ ಅದಕ್ಕ.
ರೊಕ್ಕ ಕೊಡು ಬೇಡ, ರೊಕ್ಕ
ನೋಡ್ರಿ.
ಏ, ಅದ್ ಹಂಗಲ್ಲ, ಆಕಿ ಏನದ ಈಕಿ ತಿಂದಾಳ
ಕೊಡು ಬೇಡ.
ಕಾ ಏಯ್
ಮಾಡ್ತಾಳ ಅಂತಾಳ ಆಕಿ ಹಂಗ. ನಾ ಯಾವ್ದ ಅಂತೀನಿ.
ಕಾಯಿ ಒಡೆದಿಟ್ರ, ಕಾಯಿ ಒಡೆದಿಟ್ಟು ಈಗ ನೈವೇದ್ಯ ಮಾಡ್ತಾರ. ನೈವೇದ್ಯ ಮಾಡಕತ್ತಾರ. ನೈವೇದ್ಯ ಮಾಡಿಂದ ಮಂಗಳಾರತಿ ಮಾಡ್ತಾರ. ದೀಪ
ಪ್ಲಾಸ್ಟರ್ ಮಾಡ್ಕೊಡ್ಲಿಲ್ಲ.
ಪಾರ್ಟಿಷನ್ ಮಾಡ್ಕೊಡ್ಲಿಲ್ಲ. ಈಗ ಹಂಗ ಬಿಟ್ಕೊಟ್ಟ.
ನಾವಂತರೂ ನಮ್ಮ ಮನೇಲಿ ಈ ರೀತಿಯಾಗಿ ಪಕ್ಷ ಮಾಸದಾಗ ಹಿರಿಯರಿಗೆ ಎಡಿನ ಮಾಡ್ತೀವಿ.
ಹತ್ತು ರೂಪಾಯಿ ಮ್ಯಾಗ ಎರಡ್ ಮಾಳಿಗೆ ಇತ್ತಂತ, ಎರಡ್ ಮಾಳಿಗೆ ಕಟ್ಟಕತ್ತಿದ್ರು.
ನಿಮ್ಮ ಕಡೆ ಹಿರಿಯರನ್ನ ಮಾಡೋದು ಯಾವಾಗಂತ ಕಮೆಂಟ್ ಒಳಗೆ ತಿಳಿಸ್ರಿ.
ಪಾರ್ಟಿಷನ್ ಮ್ಯಾಲಿನ ಮನಿ ಲೆಕ್ಕಕ್ಕ
ಅಂದ್ರೆ ನಮ್ಮ ಪೂಜೆಗೂ ನಿಮ್ಮ ಪೂಜೆಗೂ.
ವೆಂಕಟೇಶ್ ಮಾಮ ಇದ್ದಾರ, ನಮ್ಮ ನಮ್ಮ ಮುಂದೆ ಕೊಡಕ್ ಹೋಗ್ಬಾರ್ದು. ನನ್ನ ಮನ್ಸ ಇದ್ದಿಲ್ಲ ಮಾಮ, ಹಿಂಗ್ ನಿಮ್ ತಮ್ಮ ಮಾಡಿರ್ತೇವೆ ಅಂತ.
ನೋಡ್ರಿ, ನಮ್ಮದು ಮಂಗಳಾರತಿ ಆಯ್ತು. ಈಗ ನಮಸ್ಕಾರ ಮಾಡಿ ಲೋಬಾನನ ಹಾಕ್ತಾರೆ.
ಹಂಗಂತಾನ. ಮತ್ತೆ ಸತ್ರು ಮನ್ಸ ಚಲೋ ದಿವಸ ಊರಾಗ.
ಅದು ಲೋಬಾನ ಒಂದು ಸ್ವಲ್ಪ ಬೇರೆ ತಕೊಂಬಿಡ್ರಿ. ನಾವೇನು ಈ ಪೂಜೆಗೆ ಏನು ಬಳಸ್ತೀವಲ್ರಿ, ಕುಂಕುಮ ಆಯಿತು, ಅರಿಶಿನ ಆಯಿತು, ಲೋಬಾನ, ಅಕ್ಷತೆ ಎಲ್ಲದನ್ನು ಸಪ್ರೇಟಾಗಿ ಇಟ್ಕೋಬೇಕು. ಇದು ಉಳ್ದಿರ್ತಂಥ ಕುಂಕುಮಗಳನ್ನು ಎಲ್ಲ ನಾವು ದೇವರಿಗೆ ಹಚ್ಚಕ್ಕೆ ಹೋಗಬಾರ್ದು, ಅದನ್ನು ಬಿಟ್ಟು ಬಿಡಬೇಕು. ದೇವರಿಗೆ ಹಚ್ಚೋ ಕುಂಕುಮನ ತಂದು ಹಿರಿಯರು ಮಾಡಿದಾಗ ಕುಂಕುಮ, ಅರಿಶಿನ, ಲೋಬಾನ, ಅಕ್ಷತೆ ಯಾವುದನ್ನು ಮತ್ತೆ ನಾವು ದೇವರಿಗೆ ಹಚ್ಚಕ್ಕೆ ಹೋಗಬಾರ್ದು. ಕೆಲವೊಬ್ಬರು ಮಾಡ್ತಿರ್ತಾರೆ, ಹಂಗೆ ದಯವಿಟ್ಟು ಮಾಡಬೇಡಿ, ಬೇರೆ ಬೇರೆನೇ ಇಟ್ಕೊಂಬಿಡಿ ಎಲ್ಲದನ್ನು. ನಾನು ಅದಕ್ಕೆ ಒಂದು ಪ್ಲೇಟಲ್ಲಿ ಅರಿಶಿನ ಕುಂಕುಮ ಹಾಕಿ ಒಂದು ಬಟ್ಲಲ್ಲಿ ಅಕ್ಷತೆ ಹಾಕೀನಿ. ಈಗ ಒಂದು ಸ್ವಲ್ಪ ಲೋಬಾನನು ನಾವು ಬೇರೆ ಹಾಕ್ಕೊತೀವಿ. ಯಾಕಂದರೆ ಇದೇ ಕ ಇದರಲ್ಲಿ ಇದೇ ಡಬ್ಬದಿಂದ ಅದಕ್ಕೆ ಹಾಕಿದ್ರೆ ಅದು ಮತ್ತೆ ದೇವರು ದೇವರಿಗೆ ದಿನ ಲೋಬಾನ ಹಾಕಕ್ಕೆ ನಡೆಯೋದಿಲ್ಲ ರೀ. ಅದಕ್ಕೋಸ್ಕರ ನಾವೀಗ ಈ ಸಪ್ರೇಟಾಗಿ ಎಲ್ಲರೂ ಲೋಬಾನ ಹಾಕಕ್ಕಂತ ಇದನ್ನು ಇಟ್ಟಿವಿ. ನಾ ಈ ಲೋಬಾನದೊಳಗೆ ನಾನು ಏನು ಮಿಕ್ಸ್ ಮಾಡೀನಂದ್ರೆ, ಕೆಲವೊಂದು ಹೂವು ಇರ್ತಾವಲ್ರಿ, ಮಲ್ಲಿಗೆ ಹೂವು, ಶಾವಂತಿಗೆ ಹೂವು, ಗುಲಾಬಿ ಹೂವು, ಈ ಥರ ಹೂವನ್ನ ಒಣಗಿಸ್ಬಿಟ್ಟು ಆ ಲೋ ಒಣಗಿಸ್ಬಿಟ್ಟು ಪುಡಿ ಮಾಡಿ ಆ ಲೋಬಾನದಲ್ಲಿ ಮಿಕ್ಸ್ ಮಾಡಿ ಆಮೇಲೆ ಡಬ್ಬಿಗೆ ತುಂಬಿಡ್ತೀನಿ. ಯಾಕಂದ್ರೆ ಆ ಲೋಬಾನದ ಜೊತೆಗೆ ಮತ್ತು ಹೂವಿನ ಫ್ಲೇವರ್ ಬಂದ್ರೆ ಅಂದ್ರೆ ಭಾಳ ಗಮ್ ಅಂತ ಸುವಾಸನೆ ಇರ್ತೈತಿ. ಅದಕ್ಕೋಸ್ಕರ ಹೂವನ್ನೆಲ್ಲ ಒಣಗಿಸ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಆ ಲೋಬಾನದೊಳಗೆ ನಾನು ಮಿಕ್ಸ್ ಮಾಡೀನಿ ರೀ.
ಹ್ಮ್ ಹೇಳು.
ಇಷ್ಟು ಮಿಕ್ಸ್ ಮಾಡಿದಂದ್ರೆ ಭಾಳ ಚಂದ ಆಗುತ್ತೆ. ನೀವು ಟ್ರೈ ಮಾಡಿರಿ, ಭಾಳ ಚಲೋ ಆಗುತ್ತೆ. ಮನೆ ಎಲ್ಲ ಸುವಾಸನೆ ಭರಿತವಾಗಿರ್ತೈತಿ.
ಬಾ, ಏನಾಗಲ್ಲ. ಏನ್ ಡ್ರೆಸ್ ಐತಿ?
ಇದು ಏನು ಏನು ತರಲ್ಲ, ಯಾಕಂದರೆ ನಾವು ದೇವ್ರಿಗೇನು ಹೂವು ಹಾಕಿರ್ತೀವಿ ಅದೇ ಹೂವುಗಳನ್ನು ನಾವು ಇಟ್ಟು ಒಣಗಿಸ್ಬಿಟ್ಟು ಈ ರೀತಿಯೂ ಯೂಸ್ ಮಾಡ್ಕೋಬೋದು. ಯಾವುದು ವೇಸ್ಟ್ ಆಗಲ್ರಿ, ಎಲ್ಲದೂ ಯೂಸ್ ಆಗುತ್ತೆ. ಬಟ್ ಸ್ವಲ್ಪ ಯೋಚನೆ ಮಾಡ್ಬೇಕು, ಯಾವುದನ್ನು ವೇಸ್ಟ್ ಮಾಡೋಂಗಿಲ್ಲ. ಸ್ವಲ್ಪ ತಲೆ ಓಡಿಸಿದ್ರೆ ಅದನ್ನು ನಮ್ಗೆ ಯೂಸ್ ಆಗುತ್ತೆ. ಕಚ್ಚಾ ವಸ್ತುಗಳನ್ನೇ ನಮ್ಗೆ ಭಾಳ ಯೂಸ್ ಆಗುತ್ತೆ. ಅದನ್ನು ನಾವು ಸ್ವಲ್ಪ ಯೋಚನೆ ಮಾಡ್ಬೇಕ್ರಿ, ಯಾವುದನ್ನು ಬಿಸಾಡೋಂಗಿಲ್ಲ.
ಅಲ್ಲ, ಮಾತಾಡಿ
ಈ ಲೋಬಾನ ನಿಮ್ಗೆ ಭಾಳ ಇಷ್ಟ ಆಗಿತ್ತಂದ್ರೆ ನಮ್ಗೆ ಇಷ್ಟ ಅಂತ ಸ್ವಲ್ಪ ಕಮೆಂಟ್ ಒಳಗೆ ಲೈಕ್ ಮಾಡಿರಿ. ಈಗ ನೋಡ್ರಿ, ಈಗ ಎಲ್ಲರೂ ನಮ್ಗೆ ಲೋಬಾನ ಹಾಕಕ್ಕೆ ಎಲ್ಲರೂ ಈಗ ನಾವು ಮನೆ ಮಂದಿ ಲೋಬಾನ ಹಾಕ್ತೀವಿ. ನಮ್ಮ ಮನೆಯವ್ರದ್ದು ಲೋಬಾನ ಹಾಕಿದ್ರು, ಈಗ ನಾವೆಲ್ಲರೂ ಹಾಕ್ತೀವಿ ನೋಡ್ರಿ. ಹಾಕಿಲ್ಲ, ಅದನ್ನ ಈಗ ಒರೆಸ್ತೀರ.
ತಡಿ ಒಂದು ನಿಮಿಷ.
ಈಗ ನೋಡ್ರಿ, ಇವ್ರು ನಮ್ಮ ತಾಯಾರು ಲೋಬಾನ ಹಾಕಕತ್ತಾರು. ನಮ್ಮ ತಾಯಾರು ಹಾಕಿದ ಮೇಲೆ ನಾವು ಅಷ್ಟ್ರು ಮಂದಿ ಲೋಬಾನ ಹಾಕ್ತೀವಿ.
ಹುಡುಗರು ಕರಿ, ಹುಡುಗರು ಕರ್ಕೊಂಡ್ ಹೋಗು ರವಿ.
ಹ್ಮ್
ಹೋಗಪ್ಪ ಸ್ವಲ್ಪ ಮೆಟ್ಲಾಕಿ ಹೋಗೋಣಪ್ಪ ಅಂತ ಹೋಗೋಣ.
ಚಪ್ಪಲ ಕೊಡೋ, ನಾನು ಅದ ನೋಡಿ ಸಾದಾ.
ಆ ಕಡೆ ಬಂದು ತೋರಿಸಿದೆ, ಹಿಂಗೆ ಮಾಡ್ಯಾರ ನೋಡ್ರಿ ಲಾಸ್ಟ್ ನಾ ಚಲೋ ಆಗೈತೆ ಅಂತ ಬೈದೆ. ಸರಿ ಆಗೈತೆ.
ಅದೇ ಇದು ಕೊಟ್ಟಿದ್ದಲ್ಲ ನಾವು ಲುಕ್ಸಾನ್ ಆಗೈತಂತ ಮಾತಾಡಿದೆ ಸತ್ತ.
ಹ್ಮ್
ಏನಾಗೈತನವ?
ಕಳ್ಸ ಹಚ್ಚಲ್ಲ ಅಲ್ಲ ವಿದ್ಯಾ?
ಮಂದಿ ಹೋಗ್ಯಾರ ಹಿಂಗೆ ಸತ್ತಿದ್ದ
ಹೌದು ನೋಡ.
ಮನುಷ್ಯನ
ಅದ ಮತ್ತೆ ಒಟ್ಟೆ ಏನೋ ಒಂದು ಅದು ವೀಕ್ ಆಗಿ ಸತ್ತಾನ ಅನ್ನೋದು, ಇಲ್ಲ ಹಾರ್ಟ್ ಅಟ್ಯಾಕ್ ಆಗಿ
ಹಾಂ, ಎಲ್ಲಾರು ಲೋಬನ್ ಹಾಕ್ರಿ ಈಗ ಹುಡುಗರು.
ಅಭಿನವ್ರು ಬಂದಿಲ್ಲಲ್ಲ.
ಅನ್ನೋದು.
ಹ್ಞೂ, ಲೋಬನ್ ಹಾಕ್ರಿ, ಆಮೇಲೆ ಅಬಿನ್ ಕರ್ಕೊಂಬರ್ರಿ.
ಚಂದ್ರ ಚಂದ್ರಪ್ಪ
ನಾನು
ಅಲ್ಲೇಗ
ಚಂದ್ರಪ್ಪ ಕರ್ಕೊಂಡು ಹೋಗಿ
ನಾನು
ಅಲ್ಲೈತಲ್ಲ ಹಾಳ್ಯಾಗ ಅದ ಲೋಬಾನ ಹಾಕ್, ಒಂಚೂರು ಹಾಕಲ್ಲಿ, ಅಲ್ಲಿ ಅಲ್ಲಿ.
ಎಲ್ಲಿದೆ? ಹಾ, ಅದ ಒಂಚೂರ.
ಹಾಂ
ಗೊತ್ತಿಲ್ಲ ನಾನು.
ಹ್ಮ್
ಹಾಂ, ಅಕ್ಷತೆ ಹಾಕು ಸ್ವಲ್ಪ.
ಅಕ್ಷತೆ ಅಲ್ಲದ ನೋಡು. ಏ, ಎಷ್ಟು ಮಾರ.
ತಾತ ಅಮ್ಮ ನಮಸ್ಕಾರ ಮಾಡ್ರಿ ಅವಳು.
ಇದು ಪೇಂಟರ್ ಅಂಗಡಿ ಇತ್ತಲ್ಲ, ಪೇಂಟರ್
ಹಾಂ, ನಮಸ್ಕಾರ ಮಾಡು.
ಲಾಸ್ ಆಗ್ಯದ.
ನಮಸ್ಕಾರ ಮಾಡು, ಹಿಂಗ್ ಮಾಡ.
ಅವ ಸತ್ನ.
ಹನಿ ಹಚ್ಚಿ ನಮಸ್ಕಾರ ಮಾಡ್ರಿ ಕೆಳಗ. ಹಾಂ, ಆಶೀರ್ವಾದ ಇರಬೇಕು, ಹಿರಿಯರ ಆಶೀರ್ವಾದ. ಹ್ಞೂ
ಹೋಗಣ್ಣ.
ನೋಡ್ರಿ, ಇದು ಪಕ್ಕದ ಮನೆ ಹುಡುಗಿ. ಇವತ್ತು ಊಟಕ್ಕೆ ಕರ್ದೀವಿ ನಾವು, ನಮ್ಮ ಚಿನ್ನ ಮಗಳ ಫ್ರೆಂಡಿಗೆ.
ಹೌದು, ನಾ ಬಂದಿದ್ನಿ ಇಲ್ಲಿ. ಆ ಹುಡುಗಿನ ದುಡಿಬೇಕು ಹೋಗ್ಬೇಕು, ಮಾವನು ಸತ್ತಾನ.
ಹ್ಞೂ ಹ್ಞೂ ಬಾರವ ನೀನು ಬಗ್ಗೆ.
ಇನ್ನೊಬ್ಬ ತಾಣ ಅಲ್ಲ, ಅದು ಹೋಗ್ಲಿ.
ಹ್ಞೂ, ಇನ್ನು ನನ್ನ ಮಗಳ ಬಂದ ಅವಳು.
ಅತ್ತಿ.
ಇವತ್ತು ನನ್ನ ಮಗನ ಫ್ರೆಂಡ್ಸು ಮತ್ತು ನನ್ನ ಮಗಳ ಫ್ರೆಂಡ್ಸು ಊಟಕ್ಕೆ ಕರ್ದಾರ. ಅವರು ಬರ್ತಾರ, ಹುಡುಗರೆಲ್ಲ ಊಟಕ್ಕೆ ಬರ್ತಾರು.
ತಾಯಿ ಆತನ ಅತ್ತಿ ತನ್ನ ಮಗಳು ತಾನು ದುಡ್ಕೊಂಡ್ ತಿಂತಾವ. ಈಗ ಹಿಂಗಾರ ಏನ್ ಮಾಡ್ಬೇಕು?
ಅಭಿನ್ ಕರ್ಕೊಂಬರ ಅಂದೆ.
ಹ್ಞೂ, ಕರ್ಕೊಂಬೋಗು. ಇವತ್ತು ನಮ್ಮ ಅಪ್ಪಾರೊಂದು ಮಿಸ್ ಆಗ್ಯಾರ, ಯಾಕಂದ್ರೆ ಅವ್ರು ನಮ್ಮ ಅಪ್ಪಾರು ಮಾಲಿ ಹಾಕ್ಬಿಟ್ಟಾರು, ಶಾಂಭವಿ ಮಾಲಿ ಹಾಕ್ಯಾರು. ಅದಕ್ಕೆ ಅವರು ಈಗ ಬರಂಗಿಲ್ಲ ಮನಿಯೊಳಗೆ, ಅವ್ರ ದೇವಸ್ಥಾನದಲ್ಲಿ ಇರ್ತಾರು.
ಹೋಗು ಹೋಗು ಹೋಗು.
ಅವ್ರೊಬ್ರೊಂದು ಇಲ್ಲಿ ನೋಡ್ರಿ ಇವತ್ತು. ಇಲ್ಲಿ ನೋಡ್ರಿ, ಈಗ ನಾವು ಒಳಗಡೆ ಎಲ್ಲ ಪೂಜೆ ಮುದ್ದೈತಿ. ನಾವು ಮ್ಯಾಲೆ ಹತ್ತಕ್ಕ ದಾರಿ ಇಲ್ಲ ನಮ್ದು, ಯಾಕಂದ್ರೆ ನಮ್ಮ ಮನೆ ನೋಡ್ರಿ ಇಲ್ಲಿ ನಮ್ಮದು ತಗಡಿನ ಮನೆ ಐತಿ, ಹತ್ತಕ್ಕ ದಾರಿ ಇಲ್ಲ. ಅದಕ್ಕೆ ನಾವು ಇಲ್ಲೇ ಸ್ವಲ್ಪ ಮ್ಯಾಲೆ ಇಟ್ಟು ಉದ್ದಿನ ಕಡ್ಡಿ ಬೆಳಗಿ ಎಡಿ ಇಟ್ಟು ನಮಸ್ಕಾರ ಮಾಡ್ತೀವಿ. ನಮ್ಮದು ತಗಡಿನ ಮನೆ ಐತ್ರಿ, ಏನು ಮಾಡಬೇಕು, ಎಲ್ಲಿರುತ್ತೋ ಅಲ್ಲಿಡಬೇಕು. ಆತು ನೋಡ್ರಿ ಈಗ.
ಎಲೆಗೆ ಏನು ಉಳ್ಸಂಗಿಲ್ಲ ನೋಡು. ನಿಂಗೆ ಎರಡು ಹಚ್ಚಲ?
ಅವರು ಒಂದೊಂದು ತಿಂತಾರೆ ಸಣ್ಣ ಮಕ್ಕಳು, ಒಂದೊಂದು ಇಲ್ಲ ನೋಡಿ.
ಇಲ್ಲ, ಅವ್ರು ಕೇಳ ಹಚ್ಚಕತ್ತೀನಿ ನೋಡು. ನಿಂಗೆ ಎರಡು ಹಚ್ಚಲ?
ಎರಡು ಬೇಡ, ಒಂದ.
ಹಚ್ಚಲ ಬೇಡ,
ಅಚ್ಚು ಬೇಡ.
ಹಚ್ಚಲ ಬೇಡ.
ಅಚ್ಚು ಬೇಕು ಅಂಬಿ ಹಚ್ಚಿರಿಲ್ಲ.
ನಂದು ಚಾನಲ್ ಐತಿ.
ಯಾವ್ದನ?
ಹ್ಮ್.
ಹ್ಞೂ, ಸಾಕು. ಒಳಗೆ ಅಲ್ಲ, ಇದು ನಿಮ್ಮ ನಿಮ್ಮ ತಾತಂದ ಇದು.
ನೀವು ಉಂಡಿಲ್ಲ ಅಂದ್ರೆ ಎಂದ
ಒಂದು ತುತ್ತು ಹಾಕ್ಲಾ? ಒಂದು ತುತ್ತು, ಒಂದ ತುತ್ತು ಹಾಕ್ಲಾ?
ಒಂದೊಂದು ಸಾಕಾ?
ಎಷ್ಟು ಹಾಕ್ಲಾ? ಇಷ್ಟವನ ನಿಮ್ಮ ತಾತ ಸಿಟ್ಟಿಗತ್ತ ನೋಡಿ ಮ್ಯಾಲೆ ಮ್ಯಾಲಿಂದ ನೋಡ್ತಿರ್ತಾನ. ನಮ್ಮ ಸಮಯ ಉಳಿಲ್ಲಲ್ಲ. ಒಂದ್ ಹಾಕ್ಲಾ? ನಿಂಗೆ ಒಂದ್ ಹಾಕ್ಲಾ? ಹಾಂ, ಏ ಶಾಣೆ.
ಉಂತಾವ ಅದಕ್ಕೆ ಒಲ್ಲೆ ಅಂತಾವ.
ಹಿಂಗ ಹಿಂಗೆ ತಗ, ಹಿಂಗೆ ಎರಡು ಇವ ಎಲ್ಲ ಹರಿದ ಬಿಡ್ತಾರೆ ಈಗ ಅವ್ರು. ಹೋಳಿಗೆ ಮುರಿಯಕ್ಕೆ ಹೋಗ್ಯಾರ. ನೀವು ಅನ್ವಿತ ಒಂದ್ ಹಾಕ್ಲಾ? ನಿನ್ ತಟ್ ಕಲ್ಸಿ.
ಇನ್ನು ತಿನ್ಬಾರ್ದು, ತಿನ್ಬಿಟ್ಟು ತಗಲೇ ಅದು ಅದು ಅಭಿ ತಿಂದಿಲ್ಲ.
ಈ ವಿಡಿಯೋ ಮಾಡತ್ತೆ.
ನೀನ ಸಾಕು.
ಹಾಂ, ಹಾಕ್ತೀನಿ. ಮುರಿದ ಹಾಕ್ಲ? ಉಣ್ಬೇಕಾ? ಬಿಡಂಗಿಲ್ಲ ನೋಡಿ ಏನು.
ಅಯ್ಯೋ, ಬೇಕಂದ್ ಮತ್ತೆ
ಬಿಡಂಗಿಲ್ಲ ನಾನು
ನೋಡು,
ಬೇಡ ಆಮೇಲೆ.
ಮೂರು.
ಇಲ್ಲ, ಹಾಕಿ ಉಣ್ತಾರ ಬಿಡು. ಕುಸ್ಕೊಂಡ್ಬಿಡ್ತಾವ. ತಿಂತಿ ಹಳಿತ ಎಲ್ಲಿ ರವಿ? ಇಲ್ಲ ಐತಲ್ಲ.
ಎಲ್ಲಿ ಇಲ್ಲ ಊಟಕ್ಕೆ ಮಾಡಕ್ಕೆ.
ಹ್ಮ್, ಇಲ್ಲ, ಅಲ್ಲೇ ಸಬ್ಜಿ ಕೂತಾಳ. ಎಷ್ಟಕ್ಕೆ ತಿಂತಿ?
ಚಲ್ರಪ್ಪ, ನೀರು.
ಹ್ಮ್, ಬೇಡ.
ಓಂ ನಿತ್ಯಾನಂದ ಕರಿ ವರಾಭೇ ಕರಿ ಸೌಂದರತ್ನಾಕರಿ ತೂತೋತ್ರ ಘೋರಪಾವಕರಿ ಪ್ರತ್ಯಕ್ಷ ಮಹೇಶ್ವರಿ ಪ್ರಾಲೇಯ ಜಲೋಷ್ಪಾನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇ ಕೃಪಾನಂದ ಕರಿ ಮಾತಾನ್ನ ಪೂರ್ಣೇಶ್ವರಿ ಜಯಾ ನಮ ಪಾರ್ವತಿ ಮಹಾದೇವ.
ಹೇಳೇನಿ. ಈ ಕಾಶಿ ಹಾಕ್ತಾನ ನೋಡು. ಇವತ್ತಲ್ಲ, ಈ ಮೂರ ಈ ವಾರ ಆಗ್ತಾವ ನೆಕ್ಸ್ಟ್. ತಗೋ.
ನಮ್ಮ ಕಡೆ ಇದು ಒಂದು ಪದ್ಧತಿ ಐತ್ರಿ. ನಾವು ಪ್ರತಿ ಸಲ ನಮ್ಮ ಮನೇಲಿ ಏನಾದರೂ ಫಂಕ್ಷನ್ ಮಾಡಿದ್ರೆ ಊಟಕ್ಕೆ ಸ್ವಾಮಿಯರನ್ನ ಮತ್ತು ಪೂಜಾರನ್ನ ಕರೆದಿರ್ತೀವಿ. ಸ್ವಾಮಿಯರು ಈ ರೀತಿ ಮಂತ್ರ ಹಿಡ್ಕೊಂಡು ನೀ ಮಂತ್ರ ನೀರು ಹಿಡಿದು ಮಂತ್ರ ಹೇಳಿ ಆಮೇಲೆ ಊಟ ಶುರು ಮಾಡ್ತೀವಿ ನಾವು. ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ.
ಇದ್ರೊಳಗೆ ಜೀರಿಗೆ, ಉಪ್ಪು ಒಳಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡಿ ಹಂಗ ಡೈರೆಕ್ಟ್
ನೋಡ್ರಿ, ಈಗ ಎಲ್ಲಾರ್ದು ಊಟ ಆಗೈತಿ. ಲಾಸ್ಟ್ ನಾವು ಊಟ ಮಾಡಕತ್ತೀವಿ ನೋಡ್ರಿ ಇಲ್ಲಿ ಎಲ್ಲಾರ್ದು.
ಹುಳಾಗಲ್ಲ. ಮೊಸರು ಹಾಕ್ತೀವಲ್ಲ.
ಲಾಸ್ಟ್ ನಾವು ಹೆಣ್ಮಕ್ಳು ಊಟ ಮಾಡಿ ಮುಗೀತ್ರಿ ಇವತ್ತಿಂದ ನಮ್ಮದು.
ನಾವು ಮೊಸರು ಕಳ್ಸ ಬಿಟ್ಬಿಟ್ಟು.
ನಾವು ಮೊನ್ನೆ ಬರೇ ಚೀರಿಗೆ ಹೋಗ್ತಿತ್ತು.
ಇಷ್ಟೊತ್ತು ನಾನು ವಿಡಿಯೋ ನೋಡಿರಿ, ಎಲ್ಲೂ ಮಧ್ಯದಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಪೂರ್ತಿಯಾಗಿ ನೋಡಿರಿ. ನಾವು ಹೇಗೆ ಮಾಡಿದೀವಿ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ.
ಮಂಡಾಳ ಮೆಣಸಿನ
ಮತ್ತು ಮೊನ್ನೆದ ಬಿಟ್ಟಿದ್ದ ಬಿಟ್ಟಾರ ಅಂತ ಅನ್ಕೋಬೇಡ್ರಿ. ಮೊನ್ನೆದೊಳಗೆ ಏನು ಹೇಳಿಲ್ಲ, ಅದೊಂದು ಕೆಲವೊಂದು ವಿಷಯಗಳನ್ನು ನಾನು ಈ ವಿಡಿಯೋದಾಗ ಹೇಳೀನಿ. ಅದನ್ನು ಸ್ವಲ್ಪ ಸ್ಕಿಪ್ ಮಾಡದೇ ಇರಂಗೆ ನೋಡಿರಿ, ಅಂದ್ರೆ ನಿಮ್ಗೆ ಅರ್ಥ ಆಗ್ತೈತಿ. ದಯವಿಟ್ಟು ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ನಿಮ್ಮ ಪರಿಚಯ ಇರೋರು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿರಿ, ಅವರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ರಿ. ನಂಗೆ ಭಾಳ ಹೆಲ್ಪ್ ಆಗುತ್ತೆ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಇದಕ್ಕೆ.